ನೋಡಿ, ನಾ ಇಡೀ ಉಡುಪಿಯಿಂದ ಬೀದರ್ವರೆಗೆ ಚುನಾವಣೆ ಪ್ರಚಾರ ಮಾಡೀನಿ. ಇಡೀ 14 ಲೋಕಸಭೆ ಏನದಾವು ಉತ್ತರ ಕರ್ನಾಟಕದ, ನನಗೆ ವಿಶ್ವಾಸ ಇದೆ 14 ಲೋಕಸಭೆಯಲ್ಲಿ ಬಿಜೆಪಿ ಜಯಬೇರಿ ಬರ್ತದೆ.
ಬಿಜೆಪಿ 200 ಕೂಡ ದಾಟಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಕಾಂಗ್ರೆಸ್ 20 ದಾಟುದಿಲ್ಲ ಇಡೀ ದೇಶನಾಗ. ಅದು ಅಧಿಕೃತ ವಿರೋಧ ಪಕ್ಷನೂ ಆಗುದಿಲ್ಲ. ಅವರು 230 ನಿಲ್ಸಿದ್ದೆ, 230 ನಿಲ್ಸ್ಯಾರ ಕಾಂಗ್ರೆಸ್ನವರು. 230ಕ್ಕೆ ಸರ್ಕಾರ ರಚನೆ ಆಗ್ಲಿಕ್ಕೆ ಸಾಧ್ಯ ಇದೆನಾ? 272 ಬೇಕು. ಹಿಂಗಾಗಿ ಕಾಂಗ್ರೆಸ್ಸು 40ಕ್ಕಿಂತ ಕಡಿಮೆ ಬರ್ತದೆ, 400 ಸಮೀಪ ಬಿಜೆಪಿ ಬರ್ತದೆ.
ಅದು ಭಾಸೋಕ್ಕಿಂತ ಮುಂಚೆನೆ ಮತ್ತೊಂದು ಕೇಸ್ ಆಗಿದೆ, ಗರ್ಭಿಣಿ ಮಾಡಿದ್ರು.
ನೋಡಿ, ನಾ ರಾಜ್ಯದ ಲೋಕಸಭಾ ಕ್ಷೇತ್ರದ ಮತದಾರ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ. ನಮ್ಮ ದೇಶದಲ್ಲಿ ನೇಹ ಪ್ರಕರಣದಂತೆ ಬಹಳಷ್ಟು ಪ್ರಕರಣಗಳು ಇವತ್ತು ಆಗ್ತಾ ಇವೆ. ಯಾದಗಿರಿಯಲ್ಲಿ ಒಬ್ಬ ದಲಿತ ಹುಡುಗನ ಕಗ್ಗೊಲೆ ಆಗಿದೆ, ಹುಬ್ಬಳ್ಳಿಯಲ್ಲೇ ಮತ್ತೊಂದು ನೇಹ ಪ್ರಕರಣ ಒಂದು ಹುಡುಗಿಯ ಮೇಲೆ ಆಗಿದೆ. ಇದೇ ರೀತಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಹಿಂದೂಗಳು ಸುರಕ್ಷಿತ ಈ ದೇಶದಾಗ ಇರ್ಲಿಕ್ಕಾಗೋದಿಲ್ಲ, ನಮ್ಮ ಧರ್ಮ ಉಳಿದಿಲ್ಲ, ನಮ್ಮ ದೇಶ ಉಳಿದಿಲ್ಲ. ಅದಕ್ಕೆ ನರೇಂದ್ರ ಮೋದಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಆಶೀರ್ವಾದ ಮಾಡ್ತಾರೆ.
ರೇವಣ್ಣ, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಅನ್ನ ಕಾಂಗ್ರೆಸ್ನ ಮಹಾನಾಯಕ ಬಿಡುಗಡೆ ಮಾಡಿದ್ದಾರೆ ಅಂತ ಆರೋಪ ಇದೆ.
ನಾ ಹೇಳಿಲ್ಲ ಮೊದಲೇ, ಎರಡು ರಾಜಕೀಯ ಪಕ್ಷದಾಗ ಎರಡು ಸಿಟಿ ಫ್ಯಾಕ್ಟ್ರಿ ಅದಾವು. ಕುಮಾರಸ್ವಾಮಿ ಅವರು ಒಂದು ಮಹಾನಾಯಕ ಹೇಳ್ಯಾರ, 8ನೇ ತಾರೀಕಿಗೆ ನಾ ಇನ್ನೊಬ್ಬ ಮಹಾನಾಯಕಂದು ಬಹಿರಂಗ ಪಡಿಸ್ತೀನಿ.
ಅಲ್ಲ, ಪ್ರಜ್ವಲ್ ರೇವಣ್ಣ ಕೇಸ್ ಬಗ್ಗೆ ಮೋದಿ ಬಗ್ಗೆನೇ ಬಟ್ ಮಾಡ್ತಾ ಇದಾರೆ ಎಲ್ಲರೂ ಕೂಡ ಅಂತ.
ಪ್ರಜ್ವಲ್ ರೇವಣ್ಣ ಕಾಂಗ್ರೆಸ್ JDS ನಿಂದ ಆರಿಸಿ ಬಂದ MP, ಅವ್ರ ಬೆಂಬಲ ಕೊಟ್ಟಿದ್ರು. BJP 4 ವರ್ಷ ಏನು, 4.5 ವರ್ಷ ಏನ್ ಮಾಡಿದ್ರು? ಅವಾಗ ಯಾಕೆ ಬಿಡುಗಡೆ ಮಾಡಲಿಲ್ಲ?